ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಾಲೆ ಮತ್ತು ಕಾರು ತಯಾರಿಸುವಲ್ಲಿ ವಿಫಲನಾಗಿದ್ದ ಇಂದಿರೆಯ ಕಿರಿಯ ಮಗ ಸಂಜಯ್ ಗಾಂಧಿ ರಾಜಕೀಯಕ್ಕೆ ಬರಲು ವೇದಿಕೆ ಸಿದ್ಧವಾಗಿತ್ತು. ಯೂತ್ ಕಾಂಗ್ರೆಸ್ ಅನ್ನ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದ. ಯೂತ್ ಕಾಂಗ್ರೆಸ್ ಮೂಲಕವೇ ಸಂಜಯ್ ಗಾಂಧಿ ಕಾಂಗ್ರೆಸ್ ಪಕ್ಷದ ಮೇಲೆ ಹಿಡಿತ ಸಾಧಿಸಿದ. ಅಂಬಿಕಾ ಸೋನಿ ಎಂಬ ಮಹಿಳೆಯ ಮೂಲಕ ಇಡೀ ಯೂತ್ ಕಾಂಗ್ರೆಸ್ನ ದೇಖ್ ರೇಖಿ ಸಂಜಯ್ ಗಾಂಧಿ ಮಾಡ್ತಿದ್ದ. ಸಂಜಯ್ ದೇಶದ ತುಂಬಾ ಬಿರುಗಾಳಿಯಂತೆ ಓಡಾಡ್ತಿದ್ದ. ದಿನಕ್ಕೆ 5-6 ರ್ಯಾಲಿಗಳಲ್ಲಿ ಭಾಷಣ ಮಾಡ್ತಿದ್ದ. ದೂರದರ್ಶನ ಮತ್ತು ರೇಡಿಯೋಗಳಲ್ಲಿ ಬರೀ ಸಂಜಯ್ನದ್ದೇ ಹವಾ. ಇಂದಿರಾ ಗಾಂಧಿಯ ಬಳಿಕ ಅಧಿಕಾರದ ಆಸೆ ಕಾಣ್ತಿದ್ದ ಒಬ್ಬೊಬ್ಬೆ ನಾಯಕರನ್ನ ಮುಗಿಸಿ ಹಾಕಲಾಯಿತು. ಒಡಿಶಾ ಮುಖ್ಯಮಂತ್ರಿ ನಂದಿನಿ ಸೇತುಪತಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಎಸ್ ರೇ ಮತ್ತು ಆವತ್ತಿನ ಬಾಂಬೆ ಪ್ರೆಸಿಡೆನ್ಸಿ ಅಧ್ಯಕ್ಷರಾಗಿದ್ದಂತಹ ರಜನಿ ಪಟೇಲ್ ಸಂಜಯ್ ಗಾಂಧಿಯ ಐಡಿಯಾಲಜಿಯನ್ನ ತೀವ್ರವಾಗಿ ವಿರೋಧಿಸಿದ್ರು. ಹಾಗಾಗಿ ಇವರನ್ನ ಹೇಳ ಹೆಸರಿಲ್ಲದಂತೆ ಸೈಡ್ ಲೈನ್ ಮಾಡಲಾಯಿತು. ಸಂಜಯ್ ಗಾಂಧಿ ಯೂತ್ ಕಾಂಗ್ರೆಸ್ನ ಮೂಲಕ 5 ಪಾಯಿಂಟ್ ಪ್ರೋಗ್ರಾಂ ಶುರು ಮಾಡ್ದ. ಅದರಲ್ಲಿ ಒಂದು ಯೋಜನೆ ಅಂದ್ರೆ ಕುಟುಂಬ ಯೋಜನೆ, ನಸ್ಬಂದಿ ಎಂಬ ಸಂತಾನ ಹರಣ ಚಿಕಿತ್ಸೆ. ಸಂಜಯ್ ಗಾಂಧಿಗೆ ದೇಶದ ಜನಸಂಖ್ಯೆ ಬಗ್ಗೆ ವಿಪರೀತ ಟೆನ್ಷನ್ ಶುರುವಾಗಿತ್ತು. ಈ ಜನಸಂಖ್ಯೆಯನ್ನ ನಿಯಂತ್ರಣ ಮಾಡದ ಹೊರತು ಅಭಿವೃದ್ಧಿ ಸಾಧ್ಯವಿಲ್ಲ, ಯಾವ ಯೋಜನೆಗಳು ಕೂಡ ಸರಿಯಾಗಿ ಜಾರಿ ಸಾಧ್ಯವಿಲ್ಲ ಅಂತ ಸಂಜಯ್ ನಂಬಿದ್ದ. ವಿಕಾಸಕ್ಕಾಗಿ ಜನಸಂಖ್ಯೆ ನಿಯಂತ್ರಣ ತೀರಾ ಅಗತ್ಯ ಅಂತ ಅನೇಕ ಹೆಲ್ತ್ ಮಿನಿಸ್ಟರ್ಗಳು ಕೂಡ ಹೇಳಿದರು. ಈ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಜನಸಂಖ್ಯೆ ನಿಯಂತ್ರಣದ ಅಗತ್ಯ ಮತ್ತು ಜಾಗೃತಿಯನ್ನ ಮೂಡಿಸಲಾಗ್ತಿತ್ತು. ಅಲ್ಲದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಕಾಂಡೋಮ್ಗಳನ್ನು ಹಂಚಲಾಗ್ತಿತ್ತು. ಆದರೆ ಇದರಿಂದ ಹೆಚ್ಚಿನ ಫಾಯ್ದೆ ಆಗಲಿಲ್ಲ. ಹೀಗಾಗಿಯೇ ಸಂಜಯ್ ಗಾಂಧಿ ಸಜೆಸ್ಟ್ ಮಾಡಿದ ಐಡಿಯಾ ಅಂದ್ರೆ ನಸ್ಬಂದಿ. ಕಾಂಗ್ರೆಸ್ನ ಬಹುತೇಕ ನಾಯಕರು ಈ ಐಡಿಯಾವನ್ನ ಸಮರ್ಥಿಸಿಕೊಳ್ಳಲಿಲ್ಲ. ಯಾಕಂದ್ರೆ ಭಾರತೀಯನ ಬಳಿ ನೀವು ಏನೇ ಕಿತ್ತುಕೊಂಡ್ರೂ ಸುಮ್ಮನಿರಬಹುದು, ಆದರೆ ಒಬ್ಬ ಪುರುಷನ ಸಂತಾನ ಶಕ್ತಿಯನ್ನೇ ಕಸಿದುಕೊಂಡ್ರೆ ಆತನಿಗೆ ಹೇಗಾಗಿರಬೇಡ. ಇಲ್ಲಿ ಆಗಿದ್ದು ಅದೇ. ಆದರೆ 1931ರ ಬಳಿಕ ದೇಶದಲ್ಲಿ ಜನಸಂಖ್ಯೆ ಯಮ ವೇಗದಲ್ಲಿ ಬೆಳೆಯಲು ಶುರುವಾಯಿತು. ಅದಕ್ಕಿಂತ ಮುಂಚೆ ಹುಟ್ಟಿದ ಮಕ್ಕಳಲ್ಲಿ ಮುಕ್ಕಾಲು ಭಾಗ ಮಕ್ಕಳು ವಿಧ ವಿಧವಾದ ಕಾಯಿಲೆಯಿಂದ ಸಾಯುತ್ತಿದ್ವು. ಆದರೆ 1931ರ ಬಳಿಕ ವಿಜ್ಞಾನ ಬೆಳೆದಂತೆ ಸಾವಿನ ಸಂಖ್ಯೆ ನಿಯಂತ್ರಣಕ್ಕೆ ಬರತೊಡಗ್ತು. 1970ರ ಹೊತ್ತಿಗೆ ಹುಟ್ಟೋ ಮಕ್ಕಳ ಸಂಖ್ಯೆ 100 ಆದ್ರೆ ಸಾಯೋ ಮಕ್ಕಳ ಸಂಖ್ಯೆ 17ಕ್ಕೆ ಇಳೀತು. ಭಾರತದಲ್ಲಿ ಜನಸಂಖ್ಯೆ ಬೆಳೆಯುತ್ತಿರುವ ರೀತಿಯನ್ನ ನೋಡಿ ಯುರೋಪಿನ ರಾಷ್ಟ್ರಗಳು ಕೂಡ ಹೌಹಾರಿದ್ವು. ಹೀಗಾಗಿ ಇಲ್ಲಿನ ಅಧಿಕಾರಿಗಳು ಇದಕ್ಕಾಗಿ ತಲೆ ಕೆಡಿಸ್ಕೊಂಡ್ರು. ಆದ್ರೆ ರಾಜಕೀಯ ನಾಯಕರು ತಲೆ ಕೆಡಿಸ್ಕೊಳ್ಳಲಿಲ್ಲ. ಯಾಕೆ ಗೊತ್ತಾ? ರಾಜಕೀಯ ನಾಯಕರಿಗೆ ಜನ ಬೇಕು, ಅವರ ಓಟುಗಳು ಬೇಕು. ನೀವು 3ಕ್ಕಿಂತ ಹೆಚ್ಚು ಮಕ್ಕಳನ್ನ ಹುಟ್ಟಿಸಬೇಡಿ ಅಂದ್ರೆ ಜನ ಸಿಟ್ಟುಕೊಂಡು ವೋಟ್ ಹಾಕೋದಿಲ್ಲ. ಮುಂದಿನ ಚುನಾವಣೆಯಲ್ಲಿ ಆ ಮತದಾರ ಮತ್ಯಾರೋ ನಾಯಕನ ಕೈ ಹಿಡಿದು ನಡೆದು ಹೋಗ್ತಾನೆ. ಹೀಗಾಗಿ ನಾಯಕರು ಮಕ್ಕಳು ಹುಟ್ಟಿಸಬೇಡಿ ಅಂತ ಜನರಿಗೆ ಮನವಿ ಮಾಡಲು ಹಿಂದೆಟ್ಟು ಹಾಕಿದ್ರು. ಇವತ್ತಿಗೂ ನಡೆಯುತ್ತಿರೋದು ಇದೆ.
ಈಗಂತೂ ಕೆಲವರು ನೇರಾ ನೇರ ಹೆಚ್ಚೆಚ್ಚು ಮಕ್ಕಳನ್ನ ಹುಟ್ಟಿಸಿ, ಇಲ್ಲದಿದ್ರೆ ನಿಮ್ಮ ಸಮುದಾಯವನ್ನ ಕಡೆಗಣಿಸ್ತಾರೆ ಎಂಬ ಸುಳ್ಳು ಪ್ರಚಾರ ಮಾಡುತ್ತಲೇ ಇರ್ತಾರೆ. ಜನಸಂಖ್ಯೆ ಹೆಚ್ಚಿದಂತೆ ಉದ್ಯೋಗವನ್ನಾದರೂ ಸೃಷ್ಟಿಸ್ತಾರಾ? ಅದೂ ಇಲ್ಲ. ಹೀಗಾಗಿ ಸಾಲ ತಂದು ಇಲ್ಲಿನವರಿಗೆ ಫ್ರೀ ಫ್ರೀ ಅಂತ ಗಂಟಲು ಅರ್ಚಿಕೊಳ್ತಾರೆ. ದುಡಿಯೋ ವರ್ಗ ಕಮ್ಮಿಯಾಗಿ ಕೂತು ತಿನ್ನೋರೆ ಜಾಸ್ತಿಯಾದಾಗ ಅಭಿವೃದ್ಧಿಯ ಮಾತೆಲ್ಲಿ? ಇನ್ನು ಈ ಹಿಂದೆ ಸಂತಾನಹರಣ ಚಿಕಿತ್ಸೆಯನ್ನ ಮಾಡಿಸಿಕೊಂಡ್ರೆ ಒಂದೊಂದು ಟ್ರಾನ್ಸಿಸ್ಟರ್ ಫ್ರೀ ಅಂತ ಘೋಷಿಸಲಾಯಿತು. ಮೊದಮೊದಲಿಗೆ ಈ ಯೋಜನೆ ಫಲಪ್ರದ ಏನೋ ಆಯಿತು. ಆದರೆ ಸರ್ಕಾರ ಆಪರೇಷನ್ ಮಾಡಿಸಿಕೊಂಡ ಕುಟುಂಬಕ್ಕೆ ಸರಿಯಾದ ರೀತಿಯಲ್ಲಿ ಟ್ರಾನ್ಸಿಸ್ಟರ್ ಕೊಡೋದ್ರಲ್ಲಿ ವಿಫಲವಾಯಿತು. ಈ ಮೂಲಕ ಇಡೀ ಯೋಜನೆ ಹಳ್ಳ ಹಿಡಿತು. ಇನ್ನು ಈ ಸಂಜಯ್ ಗಾಂಧಿ ಆರಂಭಿಸಿದ ಈ ನಸ್ಬಂದಿ ಬಗ್ಗೆಯೂ ರೂಮರ್ಗಳು ಹಬ್ಬುವುದಕ್ಕೆ ಶುರು ಮಾಡಿದವು. ಮೂರೇ ಮೂರು ನಿಮಿಷದ ಚಿಕಿತ್ಸೆ, ಚಿಕ್ಕದೊಂದು ಇಂಜೆಕ್ಷನ್ ಕೊಟ್ಟರೆ ಆ ಭಾಗವೇ ಮರಗಟ್ಟಿ ಹೋಗುತ್ತೆ. 3 ನಿಮಿಷದಲ್ಲಿ ಆಪರೇಷನ್ ಫಿನಿಶ್. ಆಸ್ಪತ್ರೆಯಲ್ಲಿ ಭರ್ತಿಯಾಗಬೇಕಿರಲಿಲ್ಲ, ವಾರಗಟ್ಟಲೆ ಅಡ್ಮಿಟ್ ಆಗಬೇಕಿರಲಿಲ್ಲ. ಇದೊಂದು ಒಳ್ಳೆಯ ಪ್ರಯತ್ನವೇ ಆಗಿತ್ತು. ಆದರೆ ಅದನ್ನ ಜನರಿಗೆ ಜಾಗೃತಿ ಮೂಡಿಸಬೇಕಿತ್ತು. ಹೇಗಾಗತ್ತೆ, ಏನಿಲ್ಲ, ಏನಾಗಲ್ಲ ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕಿತ್ತು. ಆದರೆ ಎಲ್ಲವೂ ಆತುರ ಆತುರ. ಭಾರತದಂತಹ ಸಂಪ್ರದಾಯಸ್ಥ ದೇಶದಲ್ಲಿ ಕಾಂಡೋಮ್ ಮನೆಗೆ ತರೋದು ಅಂದ್ರೆ ಅವಮಾನಕರ ಎಂಬ ಸ್ಥಿತಿ ನಿರ್ಮಾಣವಾಯಿತು. ಅದಲ್ಲದೆ ಆಪರೇಷನ್ ಅಂದ ಕೂಡಲೇ ಜನ ದಿಗಿಲಿಗೆ ಬಿದ್ರು. ಏನೋ ಕೊಯ್ತಾರಂತೆ, ಒಳಗೆ ಕತ್ತರಿ ಆಡಿಸ್ತಾರಂತೆ, ಆಪರೇಷನ್ ಬಳಿಕ ನಪುಂಸಕತೆ ಬರುತ್ತಂತೆ, ಲೈಂಗಿಕತೆಯಲ್ಲಿ ಇಂಟ್ರೆಸ್ಟೇ ಹೊರಟು ಹೋಗುತ್ತದಂತೆ, ಇಂತಹ ರೂಮರ್ಗಳು ಹಬ್ಬಿದ್ವು. ಕೋವಿಡ್ ಸಮಯದಲ್ಲಿ ವ್ಯಾಕ್ಸಿನ್ ಹಾಕಿಸಿಕೊಳ್ಳುವಾಗ ಹಬ್ಬಿತ್ತಲ್ಲ ಆ ರೀತಿ. ಅಫ್ಕೋರ್ಸ್ ಮುಂದೆ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಇದ್ವು ಅನ್ನೋದು ಆಮೇಲೆ ಕಂಪನಿಗಳು ಹೇಳಿದ್ವು ನಿಜ. ಆದರೆ ವೆಸಕ್ಟಮಿ ಬಗ್ಗೆಯೂ ಇಂತಹ ಗಾಳಿ ಮಾತುಗಳು ಹಬ್ಬಿದ್ವು. ಎಲ್ಲಕ್ಕಿಂತ ಹೆಚ್ಚಾಗಿ ಗಂಡಸು ಹೆದರಲು ಶುರು ಮಾಡ್ದ. ಭಾರತದಂತಹ ಹಳ್ಳಿಗಾಡಿನ ದೇಶದಲ್ಲಿ ಗಂಡಸುತನ ಅನ್ನೋದು ಪ್ರೆಸ್ಟೀಜ್ ಪ್ರಶ್ನೆ, ಒಂದು ರೀತಿಯ ಗೌರವದ ವಿಷಯ. ಮಕ್ಕಳು ಹುಟ್ಟಿಸೋ ತಾಕತ್ತು ಇದೆ ಅನ್ನೋದೇ ಒಂದು ಅಹಮು. ಅದನ್ನೇ ಕಳೆದುಕೊಂಡು ಬಿಟ್ರೆ ಗತಿಯೇನು? ನಾಳೆ ನನ್ನ ಹೆಂಡತಿ ದಾರಿ ತಪ್ಪಿದ್ರೆ ಏನ್ ಮಾಡೋದು ಅನ್ನೋ ಭಯ ಗಂಡಸರಲ್ಲಿ ಶುರುವಾಯಿತು. ಹೀಗಾಗಿ ದೇಶದಾದ್ಯಂತ ಇದಕ್ಕೆ ವಿರೋಧ ಶುರುವಾಯಿತು. ಆದ್ರೆ ಇದನ್ನ ಮಾತ್ರ ಸಂಜಯ್ ಗಾಂಧಿ ಅರಿಯಲಿಲ್ಲ. ಈ ಕತ್ತರಿ ಪ್ರಯೋಗ ಒಂದು ರೀತಿ ಇಲ್ಲಿನ ಗಂಡಸರಿಗೆ ಭಾವನಾತ್ಮಕ ವಿಷಯವಾಗಿತ್ತು. ಇದನ್ನ ಸರಿಯಾಗಿ ಹ್ಯಾಂಡಲ್ ಮಾಡಿ ತಾಳ್ಮೆಯಿಂದ ಮನವೊಲಿಸಿ ಅವರಿಗೆ ಅರಿವು ಮೂಡಿಸಬೇಕಾಗಿತ್ತು. ಆದರೆ ಆತುರಕ್ಕೆ ಬಿದ್ದುಬಿಟ್ಟ ಸಂಜಯ್ ಗಾಂಧಿ. ಇನ್ನು ಇಂದಿರಮ್ಮ IMF ಬಳಿ ಸಾಲ ಕೇಳಿದಾಗಲೆಲ್ಲ ಮೊದಲು ಜನಸಂಖ್ಯೆ ನಿಯಂತ್ರಣ ಮಾಡಿ ಅಂತ ಅದು ತಾಕೀತು ಮಾಡ್ತಿತ್ತು. ಹೀಗಾಗಿ ಇಂದಿರಮ್ಮ ಕೂಡ ಒಂದು ರೀತಿಯಲ್ಲಿ ಇದಕ್ಕೇನಾದರೂ ಮಾಡಬೇಕು ಅಂತ ಚಿಂತನೆಗೆ ಬಿದ್ದಾಗ ಕಣ್ಣಿಗೆ ಕಾಣಿಸಿದ್ದೇ ಸಂಜಯ್ ಗಾಂಧಿ. ಮಗನ ಕೈಗೆ ವೆಸಕ್ಟಮಿಯ ಕತ್ತರಿ ಕೊಟ್ಟು ಬೀದಿಗೆ ನೂಕಿಬಿಟ್ಲು ಇಂದಿರೆ. ಈ ನಸ್ಬಂದಿ ಎಂಬ ಯೋಜನೆ ಜಾರಿಗೆ ಮಿನಿಮಮ್ 2 ವರ್ಷ ಬೇಕು. ಅದಲ್ಲದೆ ಜನರಲ್ಲಿ ಈ ಬಗ್ಗೆ ಒಂದೊಳ್ಳೆ ಜಾಗೃತಿಯನ್ನ ಮೂಡಿಸಬೇಕು ಅಂತ ಕೆಲವರು ಸಲಹೆಯನ್ನ ನೀಡಿದ್ರು. ಸಂಜಯ್ ತುಂಬಾ ಆತುರದಲ್ಲಿದ್ದ.
ಸಂತಾನಹರಣ ಎಂಬ ಖಡ್ಗ ಹಿಡಿದು ಬೀದಿಗಿಳಿದೇ ಬಿಟ್ಟ. ನರ ಕತ್ತರಿಸಿ ಹಾಕಿ ಎಂಬ ಆದೇಶವನ್ನ ಸಂಜಯ್ ಗಾಂಧಿ ಕೊಟ್ಟೇ ಬಿಟ್ಟ. ಮೊದಲಿಗೆ ಈ ಪ್ರೋಗ್ರಾಂ ಶುರುವಾಗಿದ್ದು ದಿಲ್ಲಿಯಲ್ಲೇ. ಯಾಕಂದ್ರೆ ಈ ಕತ್ತರಿ ಪ್ರಯೋಗ ಮೊದಲು ಪ್ರಾಯೋಗಿಕವಾಗಿ ಆರಂಭಿಸಬೇಕಾಗಿತ್ತು. ಅದರ ಪರಿಣಾಮಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗಿತ್ತು. ಹೀಗಾಗಿ ದಿಲ್ಲಿಯಲ್ಲೇ ಪ್ರಯೋಗ ಆರಂಭಿಸಿದ. ಅದಲ್ಲದೆ ಒಟ್ಟಾರೆ ಭಾರತೀಯರ ಮೇಲೆ ಈ ಖಡ್ಗ ಬೀಸುವ ಬದಲು ಸಂಜಯ್ ಟಾರ್ಗೆಟ್ ಮಾಡಿದ್ದು ಮುಸ್ಲಿಂ ಸಮುದಾಯವನ್ನ. ಅದೇ ಪುರಾನಿ ದಿಲ್ಲಿಯ ತುರ್ಕ್ಮನ್ ಗೇಟ್ನಂತಹ ಮುಸ್ಲಿಮರೇ ಬಹುಸಂಖ್ಯಾತರು ಇರೋ ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡ ಸಂಜಯ್. ದಿಲ್ಲಿಯಲ್ಲಿ ನಸ್ಬಂಧಿ ಕಾರ್ಯಕ್ರಮವನ್ನ ಜಾರಿಗೆ ತರುವುದಕ್ಕೆ ನಾಲ್ವರಿಗೆ ಜವಾಬ್ದಾರಿಯನ್ನ ನೀಡಲಾಯಿತು. ಅವರೇ ಲೆಫ್ಟಿನೆಂಟ್ ಗವರ್ನರ್ ಕಿಶನ್ ಚಂದ್, ನವೀನ್ ಚಾವ್ಲಾ, ವಿದ್ಯಾಬೆನ್ ಶಾ ಮತ್ತು ಸಂಜಯ್ ಇರೋತನಕ ಗುಸುಗುಸು ಸುದ್ದಿಯಲ್ಲಿದ್ದಂತಹ ರುಕ್ಸಾನಾ ಸುಲ್ತಾನ್ ಅಲಿಗೆ. ಸಂಜಯ್ ಪ್ರಕಾರ ಹೆಚ್ಚಿನ ಸಂಖ್ಯೆಯ ಮುಸಲ್ಮಾನರು ಹಳೆ ದಿಲ್ಲಿಯ ಭಾಗದಲ್ಲಿದ್ದರು. ಒಂದಿಷ್ಟು ಮುಸಲ್ಮಾನರು ನಸ್ಬಂದಿಗೆ ಸಹಕಾರ ಕೊಟ್ರೆ ಇಡೀ ದೇಶದಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬಹುದು ಅಂತ ಸಂಜಯ್ ಅಂದುಕೊಂಡಿದ್ದ. 1975ರ ಡಿಸೆಂಬರ್ 25ರಂದು ಫ್ಯಾಮಿಲಿ ಪ್ಲಾನಿಂಗ್ ಮೋಟಿವೇಶನಲ್ ಕಮಿಟಿ ರಚನೆಯಾಯಿತು. ಮಾರ್ಚ್ 1976ರಲ್ಲಿ ದಿಲ್ಲಿಯಲ್ಲಿ ಆಪರೇಷನ್ ಕ್ಯಾಂಪುಗಳು ಆರಂಭವಾದವು. ಮೊದಲ ದಿನ 19 ಜನ ವೆಸಕ್ಟಮಿ ಮಾಡಿಸಿಕೊಂಡ್ರು. ಎರಡನೇ ದಿನ ಕೇವಲ ಒಬ್ಬ ಮಾತ್ರ ಬಂದು ವೆಸಕ್ಟಮಿ ಮಾಡಿಸಿಕೊಂಡು ಹೋದ. ಮೂರನೇ ದಿನ ಮೂವರು ಬಂದರು. ಆ ಹೊತ್ತಿಗಾಗ್ಲೇ ಈ ಕತ್ತರಿ ಪ್ರಯೋಗದ ಬಗ್ಗೆ ರೂಮರ್ಗಳು ಶುರುವಾಗಿದ್ವು. ಬರಬರುತ್ತಾ ದಿನಕ್ಕೆ 40 ಕೂಡ ಸಂಖ್ಯೆ ದಾಟದಾಯಿತು. 1976 ಮಾರ್ಚ್ 24ರಂದು ಒಂದೇ ಒಂದು ದಿನ 40 ಆಪರೇಷನ್ ಆಗಿದ್ದೇ ದಾಖಲೆಯಾಯಿತು. ಇದರಿಂದ ಸಂಜಯ್ ಕೆರಳಿ ಕೆಂಡವಾದ. ವರ್ಷಕ್ಕೆ 4 ಲಕ್ಷ ನಸ್ಬಂದಿ ಅಂದ್ರೆ ವೆಸಕ್ಟಮಿ ಆಪರೇಷನ್ ಆಗಬೇಕು ಮತ್ತು 1980ರ ಹೊತ್ತಿಗೆ ಜನನದ ಶೇಕಡವಾರು 1%ಗೆ ಇಳಿಬೇಕು ಅಂತ ಸಂಜಯ್ ಟಾರ್ಗೆಟ್ ಹಾಕಿಕೊಂಡಿದ್ದ. ಆದರೆ ಟಾರ್ಗೆಟ್ ರೀಚ್ ಆಗದ ಕಾರಣ ಸಂಜಯ್ ದಿಲ್ಲಿಯ ಡಿಐಜಿ ಬಿಂದರ್ಗೆ ಫೋನ್ ಮಾಡಿ ಕೆಂಡ ತುಳಿದವರಂತೆ ಅಬ್ಬರಿಸಿದ. ಆಪರೇಷನ್ಗೆ ಜನ ಬೇಕು, ನನಗೆ ಅಲ್ಲಿ ಆಪರೇಷನ್ ಮಾಡಿಸಿಕೊಂಡವರ ಸಂಖ್ಯೆ ಕಾಣಿಸಬೇಕು ಅಂತ ಹುಕುಂ ಹೊರಡಿಸಿದ. ಕೆಲವು ಕಾಂಗ್ರೆಸ್ ನಾಯಕರೇ ಈ ರೀತಿಯ ಆಪರೇಷನ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆದರೆ ಅವರ ಬಾಯಿಯನ್ನ ಮುಚ್ಚಿಸಲಾಯಿತು. ಬಳಿಕ ಏಪ್ರಿಲ್ 1, 1976ರಲ್ಲಿ ಪತ್ರಿಕೆಯಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ವಿರುದ್ಧ ಏನು ಬರೆಯಬಾರದು ಎಂಬ ನಿರ್ಬಂಧವನ್ನು ಹೊರಡಿಸಲಾಯಿತು. ಆಮೇಲೆ ಶುರುವಾಗಿದ್ದು ಅಕ್ಷರಶಃ ನರಮೇಧ. ಪೊಲೀಸರು ಜನರನ್ನ ಹೆದರಿಸಿ ಬೆದರಿಸಿ ನಸುಬಂದಿ ಮಾಡಿಸುವುದಕ್ಕೆ ಇಳಿದ್ರು. ಪ್ರತಿಯೊಂದು ಕ್ಯಾಂಪ್ಗೆ ಒಂದೊಂದು ಕೋಟಾ ಫಿಕ್ಸ್ ಮಾಡಲಾಯಿತು. ಪೊಲೀಸರಿಗೆ ಟಾರ್ಗೆಟ್ ಕೊಡಲಾಯಿತು. 1976 ಮೇ ದಿನಕ್ಕೆ 30 ಜನ ವೆಸಕ್ಟಮಿಯನ್ನ ಮಾಡಿಸಿಕೊಂಡಿದ್ರು. ಈ ಸಂಖ್ಯೆ ಜೂನ್ ಹೊತ್ತಿಗೆ 700 ದಾಟ್ತು. ದಿಲ್ಲಿ ಬಳಿಕ ನಿಧಾನಕ್ಕೆ ಈ ಯೋಜನೆಯನ್ನ ಇತರೆ ರಾಜ್ಯಕ್ಕೂ ವಿಸ್ತರಿಸಲಾಯಿತು. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ, ಒಡಿಶಾ, ಹರಿಯಾಣ, ಪಂಜಾಬ್, ಹಿಮಾಚಲ ಪ್ರದೇಶ ಹೀಗೆ 8 ರಾಜ್ಯಗಳಿಗೆ ವಿಸ್ತರಿಸಲಾಯಿತು. ಈ ಎಲ್ಲ ರಾಜ್ಯಗಳಲ್ಲೂ ಭಾರಿ ಪ್ರಮಾಣದಲ್ಲಿ ಆಪರೇಷನ್ಗಳು ನಡೆದವು. ಆ ರಾಜ್ಯಗಳ ಕಾಂಗ್ರೆಸ್ ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಟಾರ್ಗೆಟ್ ಕೊಡಲಾಗಿತ್ತು.
ಈ ಎಲ್ಲ ರಾಜ್ಯಗಳಲ್ಲಿ ಒಂದೇ ದಿನಕ್ಕೆ ಮೊದಲಿಗೆ 331 ಆಪರೇಷನ್ಗಳು ನಡೆಯುತ್ತಿದ್ವು. ಆದರೆ ಒಂದೇ ತಿಂಗಳಲ್ಲಿ ಈ ಸಂಖ್ಯೆ 1578ಕ್ಕೆ ತಲುಪಿತು. ಆಗಸ್ಟ್ ಹೊತ್ತಿಗೆ ಒಂದೇ ಒಂದು ದಿನಕ್ಕೆ ದೇಶದಲ್ಲಿ 5644 ಜನರಿಗೆ ಆಪರೇಷನ್ ಮಾಡಲಾಗ್ತಿತ್ತು. ದಿಲ್ಲಿ ಒಂದರಲ್ಲೇ 167 ದಿನಗಳಲ್ಲಿ 1,67,000 ವೆಸೆಕ್ಟಮಿ ಆಪರೇಷನ್ ಮಾಡಿಸಲಾಯಿತು. 10 ವರ್ಷಗಳಲ್ಲಿ ಆಗಬೇಕಿದ್ದ ಆಪರೇಷನ್ಗಳು 1.5 ತಿಂಗಳಲ್ಲಿ ಆಗಿದ್ವು. ಇತ್ತ ಉಳಿದ ರಾಜ್ಯಗಳ ಸಿಎಂಗಳು ಕೂಡ ಉಳಿದ ಕೆಲಸಗಳನ್ನು ಬಿಟ್ಟು ಈ ನಸ್ಬಂದಿ ಕಾರ್ಯಕ್ರಮದಲ್ಲೇ ಮುಳುಗಿ ಹೋಗಿದ್ರು. ಅವರಿಗೆ ಸಂಜಯ್ನನ್ನ ಮೆಚ್ಚಿಸಬೇಕಾಗಿತ್ತು. ಅದೇ ಹೊತ್ತಿಗೆ ದಿಲ್ಲಿಯ ಲೆಫ್ಟಿನೆಂಟ್ ಹೊಸದೊಂದು ಆದೇಶವನ್ನ ಪಾಸ್ ಮಾಡಿದ್ರು. ಯಾವ ಸರ್ಕಾರಿ ಅಧಿಕಾರಿ 2 ಮಕ್ಕಳಿಗಿಂತ ಹೆಚ್ಚಿನ ಮಕ್ಕಳನ್ನ ಹೊಂದಿದ್ದಾನೋ ಅವನಿಗೆ ಎಲ್ಲ ಸರ್ಕಾರಿ ಸವಲತ್ತುಗಳು ಕಟ್ಟಂತ ಆದೇಶ ಹೊರಡಿಸಿದ. ಪ್ರಮೋಷನ್, ರಜೆ, ಸರ್ಕಾರಿ ಮನೆ ಹೀಗೆ ಎಲ್ಲವೂ ಕಡಿತಗೊಳಿಸುವುದಾಗಿ ಆದೇಶಿಸಿದ. ಆ ಬಳಿಕ ದೇಶದಲ್ಲಿ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಿಗೂ ನಸ್ಬಂದಿ ಯೋಜನೆ ಕಡ್ಡಾಯ ಮಾಡಲಾಯಿತು. ಉದಾಹರಣೆಗೆ ಕೋವಿಡ್ ಸಮಯದಲ್ಲಿ ಮಾಲ್ ಎಂಟ್ರಿಗೆ, ಥಿಯೇಟರ್ಗೆ, ಬಸ್ ಪ್ರಯಾಣಕ್ಕೆ ಹೇಗೆ ವ್ಯಾಕ್ಸಿನ್ ಅನ್ನ ಕಡ್ಡಾಯ ಮಾಡಲಾಯಿತೋ ಅದೇ ರೀತಿ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಿಗೆ ನಸ್ಬಂದಿ ಕಡ್ಡಾಯ ಮಾಡಲಾಯಿತು. ಡ್ರೈವಿಂಗ್ ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೋಬೇಕು ಅಂದ್ರೂ ಕೂಡ nasbandhi operation ಕಡ್ಡಾಯ ಮಾಡಲಾಗತ್ತೆ. ಅದರ ಬಳಿಕ ಬಂದೂಕು ಲೈಸೆನ್ಸ್, ಸೇಲ್ಸ್ ಟ್ಯಾಕ್ಸ್ ಲೈಸೆನ್ಸ್ ರಿನ್ಯೂವಲ್ಗೂ ನಸ್ಬಂದಿ ಕಡ್ಡಾಯ ಮಾಡಲಾಯಿತು. ಆಸ್ಪತ್ರೆಯಲ್ಲಿ ಬೇರೆ ಚಿಕಿತ್ಸೆ ಪಡೆಯಬೇಕಂದ್ರೂ ನಸ್ಬಂದಿ ಕಡ್ಡಾಯ ಮಾಡಲಾಯಿತು. ಇತ್ತ ಪೊಲೀಸರು ಕೂಡ ಭಾರಿ ಆಕ್ಟಿವ್ ಆಗಿದ್ರು. ರಸ್ತೆಯಲ್ಲಿ ನಡೆದು ಹೋಗ್ತಿದ್ದವರನ್ನ ತಂದು ತಂದು ನಸ್ಬಂದಿ ಮಾಡಿಸ್ತಿದ್ರು. ಸಿನಿಮಾ ಹಾಲ್ ಒಳಗಿದ್ದವರನ್ನ ಸಿನಿಮಾ ಮುಗಿದ ಕೂಡಲೇ ತಂದು ಕ್ಯಾಂಪ್ಗೆ ಭರ್ತಿ ಮಾಡಲಾಗ್ತಿತ್ತು. ಹೊಲದಲ್ಲಿ ಕೆಲಸ ಮಾಡೋರು ದಿಢೀರಂತ ಮಾಯವಾಗ್ತಿದ್ರು. ಕುರಿ ಕಾಯೋದಕ್ಕೆ ಅಂತ ಹೋದವನು ಕೂಡ ಕಣ್ಮರೆಯಾಗ್ತಿದ್ದ. ಸಂಜೆ ಹೊತ್ತಿಗೆ ಮನೆಗೆ ಬಂದು nasbandhi operation ಸುದ್ದಿ ಹೇಳ್ತಿದ್ದ. ಇದರ ಅಲೆಯಲ್ಲಿ ಏನಾಯ್ತು ಅಂದ್ರೆ nasbandhi operation ಮಾಡಿಸಿಕೊಂಡವನಿಗೂ ಮತ್ತೊಮ್ಮೆ ವೆಸೆಕ್ಟಮಿ ಆಪರೇಷನ್ ಮಾಡಲಾಗ್ತಿತ್ತು. ಹೀಗಾಗಿ ಇಡೀ ದೇಶದಲ್ಲಿ ಜನ ಮನೆಯಿಂದ ಹೊರಬರೋದಕ್ಕೆ ಭಯಪಡ್ತಿದ್ರು. ಕಡೆಗೆ ಸ್ಥಿತಿ ಎಲ್ಲಿಗೆ ತಲುಪಿತು ಅಂದ್ರೆ ರಸ್ತೆಯಲ್ಲಿ ಪೊಲೀಸರನ್ನು ಅಥವಾ ಸರ್ಕಾರಿ ಅಧಿಕಾರಿಗಳನ್ನು ನೋಡಿದ್ರೆ ಜನ ದಿಕ್ಕಾಪಾಲಾಗಿ ಓಡಿ ಹೋಗ್ತಿದ್ರು. ಅದೇ ರೀತಿ ಅಕ್ಟೋಬರ್ 18ರಂದು ಉತ್ತರ ಪ್ರದೇಶದ ಮುಜಾಫರ್ ನಗರದಲ್ಲಿ ಒಂದು ಘಟನೆ ನಡೀತು. ರಸ್ತೆಯಲ್ಲಿ ಹೋಗ್ತಿದ್ದ ಯುವಕರನ್ನ ಎಳೆದೊಯ್ದು ನಸಬಂದಿ ಮಾಡಲಾಗಿತ್ತು. ಈ ಸುದ್ದಿ ಹಬ್ಬಿ ಜನ ಗುಂಪು ಸೇರಿದ್ರು. ಠಾಣೆ ಮುಂದೆ ಜಮಾಯಿಸಿ ಘೋಷಣೆಯನ್ನ ಕೂಗಿದ್ರು. ಪೊಲೀಸರು ಜನರ ಮೇಲೆ ಲಾಠಿ ಚಾರ್ಜ್ ನಡೆಸಿದ್ರು. ಜನ ಕೂಡ ಪೊಲೀಸರ ಮೇಲೆ ಕಲ್ಲು ತೂರಾಡಿದ್ರು. ಇದರಿಂದ ದೊಡ್ಡ ಹಿಂಸಾಚಾರವೇ ನಡೀತು. ಪೊಲೀಸರು ಫೈರಿಂಗ್ ನಡೆಸಿದ್ರು. ಬರೋಬ್ಬರಿ 30 ಜನ ಅದರಲ್ಲಿ ಪ್ರಾಣವನ್ನು ಕಳೆದುಕೊಂಡ್ರು. 80ಕ್ಕೂ ಹೆಚ್ಚು ಜನ ಪೊಲೀಸರು ಗಾಯಗೊಳ್ತಾರೆ. ಪತ್ರಿಕೆಗಳಿಂದಲೂ ಕೂಡ ಈ ಸುದ್ದಿಯನ್ನ ಮಾಯ ಮಾಡಲಾಯಿತು. ಮುಜಾಫರ್ ನಗರದ ಬಳಿಕ ಅದೇ ಉತ್ತರ ಪ್ರದೇಶದ ಮೀರತ್, ಇವತ್ತಿನ ಯೋಗಿಯ ಕ್ಷೇತ್ರವಾದ ಗೋರಖ್ಪುರ, ಸುಲ್ತಾನಪುರದಂತಹ ನಗರಗಳಲ್ಲೂ ಹಿಂಸಾಚಾರಗಳು ಭುಗಿಲೆದುವು. ಆ ಬಳಿಕ ಬೇರೆ ಬೇರೆ ರಾಜ್ಯಗಳಲ್ಲೂ ಇದೇ ರೀತಿಯ ಹಿಂಸಾಚಾರಗಳು ಶುರುವಾದವು. ಕೊನೆಗೆ 270 ದಿನಗಳ ಈ ನಸ್ಬಂದಿ ಕಾರ್ಯಕ್ರಮ ಬಂದಾಯಿತು. ವಿಚಿತ್ರ ಅಂದರೆ ಈ ನಸ್ಬಂದಿಯ ಹಿಂಸಾಚಾರದಲ್ಲಿ ದೇಶದಾದ್ಯಂತ ಸತ್ತವರು ಕೂಡ 270 ಗಂಡಸರು. ಇದರ ಅಂತ್ಯದೊಂದಿಗೆ ಸಂಜಯ್ ಗಾಂಧಿ ವಿರುದ್ಧ ಜನರ ಆಕ್ರೋಶ ಕೂಡ ಹೆಚ್ಚಾಗ್ತಾ ಹೋಯಿತು. ಪರಿಣಾಮ ಎಮರ್ಜೆನ್ಸಿ ಬಳಿಕ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಇಂದಿರಾ ಸರ್ಕಾರ ಸಂಪೂರ್ಣವಾಗಿ ಮಕಾಡೆ ಮಲಗಿತು. ಇದಿಷ್ಟು ಸಂಜಯ್ ಗಾಂಧಿಯ ನಸ್ಬಂದಿ ಕಾರ್ಯಕ್ರಮದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.